ನಾನು ಕೃಷ್ಣ ಜನ್ಮಾಷ್ಟಮಿಗೆ ಚಕ್ಕುಲಿ ಮಾಡ್ತಾಯಿದ್ದೀನಿ. ಯಾವ ಬೇಳೆನೂ ಬೇಡ, ಯಾವುದು ನೆನೆಸೋದು ಬೇಡ, ತೊಳೆದು ಹಾಕೋದು ಬೇಡ, ಏನೂ ಬೇಡ, ಇನ್ಸ್ಟಂಟಾಗಿ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಈ ಕಪ್ಲೆ 2 ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ನಷ್ಟು ಮೈದಾ ಹಿಟ್ಟು ಹಾಕಿಬಿಟ್ಟು ಇದನ್ನು ಎರಡು ಚೆನ್ನಾಗಿ ಚಾಳ್ಸ್ಕೊತಾ ಇದ್ದೀನಿ ಈಗ ನಾನು. ನೋಡಿ, ಈಗ ಚೆನ್ನಾಗಿ ಚಾಳಿಸ್ಬಿಟ್ಟು ಇದಕ್ಕೆ ಆಮೇಲೆ ಏನೇನು ಹಾಕಬೇಕು ಅನ್ನೋದು ಹೇಳ್ತಾ ಇದ್ದೀನಿ ನಾನು. ನೋಡಿರಿ, ಹಿಟ್ಟುಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿ, ಆಮೇಲೆ ಒಂದು 4 ಸ್ಪೂನಷ್ಟು ಖಾರ ಪುಡಿ ಹಾಕಿದ್ದೀನಿ. ಚಕ್ಲಿಗಳು ಸ್ವಲ್ಪ ಕೆಂಪಿದ್ದು ಖಾರ ಖಾರ ಇದ್ರೇ ರುಚಿ ಅದು. ಆಮೇಲೆ 1 ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ, 1 ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಓಂಕಾಳು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಆಮೇಲೆ ಹಿಂಗೆ ಹಾಕ್ತೀನಿ. ಹಿಂಗೆ ಒಳ್ಳೆ ಹಿಂಗೆ ಹಾಕ್ಬೇಕು ಇದಕ್ಕೆ. ಹಿಂಗೆ ಹಾಕಿಬಿಟ್ಟು ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡಿ ಇದಕ್ಕೆ ನಾನು ಮುಂದೆ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ. ನೋಡಿ, ಈಗ ನಾನು ಚಕ್ಲಿ ಮಾಡ್ತಾಯಿದ್ದೀನಿ. ಚಕ್ಲಿ ಹಿಟ್ಟು ರೆಡಿ ಇದೆಯಲ್ಲ, ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಅನ್ಸಾಲ್ಟೆಡ್ ಅಮೂಲ್ದವ್ರದ್ದು ಬಟರ್ ಬರ್ತಾಯಿದೆ. ಇದು ಅನ್ಸಾಲ್ಟೆಡ್ ಬಟರ್. ಇದನ್ನು ಬೆಣ್ಣೆ ಹಾಕಿ ಮೊದಲು ಚೆನ್ನಾಗಿ ಏನು ಮಾಡಬೇಕು, ಇದಕ್ಕೆ ಮುಷ್ಟಿ ಆಗಬೇಕದು. ಬೆಣ್ಣೆ ಹಾಕಿ ಕಲಸಿಂದ ನಾವು ಹಿಟ್ಟೇನು ಕೈಯಾಗ ಹಿಡಿತೀವಲ್ಲ, ಅದು ಮುಷ್ಟಿ ಆಗಬೇಕು. ಮುಷ್ಟಿ ಆದಿಂದ ಅದು ಕರೆಕ್ಟ್ ಅದಂತ ಅರ್ಥ. ಆಮೇಲೆ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿ ಕಲಸಿ ಚಪಾತಿ ಹತ್ತಿರಕ್ಕೆ ಚಪಾತಿ ಕಣಕ ಕಲಿಸ್ತೀವಲ್ಲ, ಅದೇ ತರಹ ಕಲಿಸ್ಕೋಬೇಕು. ಇದಕ್ಕೆ ಕಲಿಸ್ಕೊಂಡ್ಬಿಟ್ಟು ಅದನ್ನೇನು ಇಡೋಂಗಿಲ್ಲ, ಇಮಿಡಿಯೇಟ್ ಚಕ್ಲಿ ಮಾಡಬೇಕು. ನೋಡಿ, ಈಗ ಬೆಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟಿದ್ದೀನಿ. ಚೆನ್ನಾಗಿ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈ ಥರ ಕೈಲೇ ಮಾಡಬೇಕು. ಚಮಚ ಗಿಂಚ ಮಾಡಿದರೆ ಬರೋದಿಲ್ಲ ಇದು. ಕೈಲಿದ್ದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಹದಕ್ಕೆ ಬರಬೇಕು ಅನ್ನೋದು ನಾನು ಈಗ ತೋರಿಸ್ತಾ ಇದ್ದೀನಿ. ಈಗ ಹಾಕಿದ್ದೀನಲ್ಲ, ಹಿಂಗೆ ಮಾಡಿದರೆ ಹಿಂಗೆ ಹಿಂಗೆ ಬರ್ಬೇಕು ನೋಡಿ. ಇದು ಕರೆಕ್ಟಾಗಿದೆ. ಇದಕ್ಕೂ ಹೆಚ್ಚು ಬೆಣ್ಣೆ ಹಾಕಬಾರ್ದು. ಹಾಕಿ ಏನು ಮಾಡಬೇಕು, ನೀರು ಹಾಕಿಬಿಟ್ಟು ನಾನು ಕಲಿಸ್ಕೋತಾ ಇದ್ದೀನಿ. ಆವಾಗ ನೀವು ಉಪ್ಪು ಖಾರದ ರುಚಿ ನಾವು ನೋಡಿಕೊಂಡು ಹಾಕ್ಬೋದು. ನೋಡಿ, ಕಲಸಿನ ತೋರಿಸ್ತಾ ಇದ್ದೀನಿ ನಾನು ಈಗ. ನೋಡಿ, ಇದು ಬುರುಕ್ ಬರ್ಲಿಕ್ಕೆ ಹತ್ತದಲ್ಲ, ಇದು ತಾನೇ ಕಡಿಮೆ ಆಗಿಬಿಡ್ತದೆ ಅದು ಕರೆದು ಅಂದರೆ. ಆಮೇಲೆ ಎತ್ತಬೇಕು, ಈಗ ನಡುವೆ ಎತ್ತಬಾರ್ದು ಅದನ್ನು. ನೋಡಿ, ಎಲ್ಲ ಒತ್ತಿಟ್ಕೊಂಡಿದ್ದೀನಿ. ಮೊದಲು ಚಕ್ಲಿ ಒತ್ತಡನಲ್ಲಿ ಒತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಇಷ್ಟು ಚಕ್ಲಿ ಆಗಿವೆ ನೋಡಿ, ಒಂದೇ ಕಲರ್ ಬಂದಿವೆ ಎಲ್ಲ, ತುಂಬ ಕ್ರಿಸ್ಪಿಯಾಗಿವೆ. ಬಾಯಲ್ಲಿಟ್ಟರೆ ಮೆಲ್ಟಾಗಿ ಹೋಗ್ಬಿಡ್ತದೆ, ಕರಗಿ ಹೋಗ್ಬಿಡ್ತವೆ, ಅಷ್ಟೊಂದು ರುಚಿಯಾಗಿವೆ. ಇದೇ ಪ್ರಮಾಣದಲ್ಲಿ ನೀವು ಒಂದು ಮಾಡ್ಕೊಂಡು ನೋಡಿರಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very.